ನಮಸ್ಕಾರ ಸ್ನೇಹಿತರೆ, ಈ ಒಂದು ಲೇಖನದ ಮೂಲಕ ಕರ್ನಾಟಕದ ಸಮಸ್ತ ಜನತೆ ತಿಳಿಸಿದ ವಿಷಯ ಏನೆಂದರೆ, ಹೊಸ ಅಕ್ಕಿ ಬ್ರ್ಯಾಂಡ್ ಅಂದರೆ ಭಾರತ ಅಕ್ಕಿ ಎಂಬ ಹೊಸ ಅಕ್ಕಿಯ ಬ್ರ್ಯಾಂಡ್ ಕೇಂದ್ರ ಸರ್ಕಾರವು ಜಾರಿಗೆ ತಂದಿದೆ. ಇದು ಅತ್ಯಂತ ಕಡಿಮೆ ದರದಲ್ಲಿ ಒಳ್ಳೆಯ ಗುಣಮಟ್ಟದ ಅಕ್ಕಿಗಳನ್ನು ಜನರಿಗೆ ತಲುಪಿಸಲು ಸಹಾಯವಾಗಿದೆ. ಅದೇ ರೀತಿ ಸ್ನೇಹಿತರೆ, ಇತ್ತೀಚಿನ ಬೆಲೆ ಏರಿಕೆ ದಿನದಲ್ಲಿ ದಿನನಿತ್ಯ ವಸ್ತುಗಳನ್ನು ಖರೀದಿಸಿಕೊಳ್ಳುವುದು ತುಂಬ ಕಷ್ಟಕರವಾಗುತ್ತಿದೆ. ಅಂಥದರಲ್ಲಿ ಇನ್ನು ಆಹಾರ ಸಾಮಗ್ರಿಗಳ ಮುಖ್ಯವಾದ ಪಾತ್ರ ವಹಿಸುವುದು ಅಕ್ಕಿ, ಅದರ ಬೆಲೆ ಜಾಸ್ತಿ ಮಾಡಿಸಿದ್ದಾರೆ. ಅದಕ್ಕಾಗಿ ಕೇಂದ್ರ ಸರ್ಕಾರವು ಕೇವಲ 29 ರೂಪಾಯಿಗಳಲ್ಲಿ ಹೊಸ ಅಕ್ಕಿ ಬ್ರ್ಯಾಂಡನ್ನು ಪರಿಚಯಿಸಿದೆ. ಹಾಗೂ ಯೋಜನೆಯಲ್ಲಿ ಕೇವಲ 60 ರೂಪಾಯಿಗೆ 1 ಕೆಜಿ ಬೆಳೆಯು ಕೂಡ ಸಿಗುತ್ತದೆ ಹಾಗೂ ದಿನನಿತ್ಯ ಬಳಸುವ ವಸ್ತುಗಳು ಅತ್ಯಂತ ಕಡಿಮೆ ದರದಲ್ಲಿ ದೊರಕುತ್ತವೆ ಎಂದು ಹೇಳಬಹುದು. ಈ ಯೋಜನೆಯ ಉದ್ದೇಶವೇನು? ಈ ಮಾಹಿತಿ ನಿಮಗೆ ತಿಳಿಸಿಕೊಡುತ್ತೇನೆ ಬನ್ನಿ. ಇತ್ತೀಚಿನ ಬೆಲೆ ಏರಿಕೆ ಮಧ್ಯೆ ದಿನ ಬಳಕೆಯ ವಸ್ತುಗಳನ್ನು ಖರೀದಿಸುವುದು ತುಂಬ ಕಷ್ಟವಾಗುತ್ತಿದೆ. ದಿನಬಳಕೆಯ ವಸ್ತುಗಳು ಮತ್ತು ಆಹಾರ ಧಾನ್ಯಗಳು ಖರೀದಿಸಲು ಮತ್ತು ಬೆಲೆ ನಿಯಂತ್ರಣ ಮಾಡಲು ಕೇಂದ್ರ ಸರ್ಕಾರವು ಈ ಯೋಜನೆಯನ್ನು ಜಾರಿಗೆ ತಂದಿದೆ ಮತ್ತು ಈ ಧಾನ್ಯಗಳ ಹೊಸ ಬ್ರ್ಯಾಂಡನ್ನು ಪರಿಚಯಿಸಿದೆ. ಹಾಗೆ ಅದೇ ರೀತಿ ಅರ್ಹತೆ ಏನು? ಈ ಯೋಜನೆಯ ಲಾಭಗಳನ್ನು ಪಡೆದುಕೊಳ್ಳಲು ನೀವು ಯಾವುದೇ ರೀತಿಯ ರೇಷನ್ ಕಾರ್ಡನ್ನು ಹೊಂದಿರಬಹುದು ಅಥವಾ APL, BPL ಹಾಗೂ ಅಂತ್ಯೋದಯ ಕಾರ್ಡ್ ಯಾವುದೇ ರೀತಿಯ ಕಾರ್ಡನ್ನು ಹೊಂದಿದ್ದರೂ ಕೂಡ ನಿಮಗೆ ಅರ್ಹರಾಗಿರುತ್ತೀರಿ. ಈ ಒಂದು ಅರ್ಜಿ ಸಲ್ಲಿ ಅಂದರೆ ಹೇಗೆ ಪಡೆದುಕೊಳ್ಳಬೇಕಪ್ಪ ಈ ಸಹಾಯ ಅಂದರೆ ಈಗ ಅಕ್ಕಿ ಹೇಗೆ ಪಡೆದುಕೊಳ್ಳಬೇಕು ಅಂತ ನಿಮಗೆ ಹೇಳುತ್ತೇನೆ. ಸ್ನೇಹಿತರೆ, ಈ ಒಂದು ಅಕ್ಕಿ ಬೆಲೆ ಹಾಗೂ ಇನ್ನಿತರ ಗೃಹ ಬಳಕೆ ವಸ್ತುಗಳನ್ನು ಅತ್ಯಂತ ಕಡಿಮೆ ದರದಲ್ಲಿ ನೀವು ಫ್ಲಿಪ್ಕಾರ್ಟ್, ಅಮೆಜಾನ್, ಬ್ಲಿಟಿಕ್ ಹಾಗೂ ಕಾಮರ್ಸ್ ವೆಬ್ಸೈಟ್ಗಳ ಮೂಲಕ ನೀವು ಆರ್ಡರ್ ಮಾಡಿಕೊಂಡು ತರಿಸಬಹುದಾಗಿದೆ. ಸ್ನೇಹಿತರೆ, ಈ ಯೋಜನೆಯ ಇನ್ನು ಪ್ರಾರಂಭಿಕ ಹಂತದಲ್ಲಿದ್ದು ಕೇವಲ ಮುಖ್ಯ ಸಿಟಿಗಳಲ್ಲಿ ಮಾತ್ರ ಲಭ್ಯವಿರುತ್ತದೆ. ಇನ್ನು ಇದು ಹಳ್ಳಿ ಹಳ್ಳಿಗಳಲ್ಲಿ ತಲುಪಬೇಕಾದರೆ ಕೆಲವು ದಿನಗಳ ಸಮಯವನ್ನು ತೆಗೆದುಕೊಳ್ಳಬಹುದು. ಈ ಮಾಹಿತಿಯನ್ನು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.